Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ 6ನೇ ತರಗತಿಯ ಭಾಗ 2 ಕನ್ನಡ ಪಠ್ಯಪುಸ್ತಕದ ಪದ್ಯ ಭಾಗ 5ನೇ ಪದ್ಯ ನೀ ನನಗಿದ್ದರೆ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅಭ್ಯಾಸಗಳು. ಅ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. 1. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. 2. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. 3. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನ. ನಾಲ್ಕನೇ ಬಿಟ್ಟ ಸ್ಥಳ. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಈಗ ಎರಡನೇದ್ದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಭೀಮಣ್ಣನು ಎಲ್ಲಿಗೆ ಹೋದನು? ಭೀಮಣ್ಣನು ಸಂತೆಗೆ ಹೋದನು. ಪ್ರಶ್ನೆ ಸಂಖ್ಯೆ 2. ಭೀಮಣ್ಣನು ಏನನ್ನು ಕೊಂಡನು? ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಪ್ರಶ್ನೆ ಸಂಖ್ಯೆ 3. ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಉತ್ತರ: ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. ನಾಲ್ಕನೇ ಪ್ರಶ್ನೆ, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ: ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಪ್ರಶ್ನೆ 5. ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ: ನೀ ನನಗಿದ್ದರೆ ಈ ಪದ್ಯದ ನೀತಿ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಅಥವಾ ಪರೋಪಕಾರ ಬುದ್ಧಿ ಇರಬೇಕು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೆಯದು, ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಉತ್ತರ: ದನಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ನೀನೇ ಈ ಹೊರೆಯನ್ನು ಹೊರಬೇಕು ಎಂದು ಕುದುರೆ ಕತ್ತೆಗೆ ಹೇಳಿತು. ಎರಡನೆಯದು, ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ: ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನ ಪ್ರಾಣವನ್ನು ಉಳಿಸು ಎಂದು ಕುದುರೆ ಕತ್ತೆಯನ್ನು ಬೇಡಿಕೊಂಡಿತು.
ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿರಿ. ನಿನ್ನುಪಕಾರ, ಇದನ್ನು ಬಿಡಿಸಿ ಬರೆದಾಗ ನಿನ್ನ ಪ್ಲಸ್ ಉಪಕಾರ ನಿನ್ನುಪಕಾರ, ಇದು ಲೋಪಸಂಧಿಯಾಗುತ್ತದೆ. 2 ಒಂದಿಷ್ಟಾದರೂ, ಒಂದು ಪ್ಲಸ್ ಇಷ್ಟಾದರೂ ಒಂದಿಷ್ಟಾದರೂ ಲೋಪಸಂಧಿ. ನನಗಿದ್ದರೆ, ನನಗೆ ಪ್ಲಸ್ ಇದ್ದರೆ ನನಗಿದ್ದರೆ ಲೋಪಸಂಧಿ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ನಮ್ಮೊಳಗೆ, ಇದು ಕೂಡ ಏನಾಗುತ್ತೆ? ಲೋಪಸಂಧಿ ಆಗುತ್ತದೆ. ಈ ಪದ್ಯದಲ್ಲಿ ಬಂದಿರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿರಿ. ನೀ ನನಗಿದ್ದರೆ ಪದ್ಯದಲ್ಲಿ ಬಂದಿರತಕ್ಕಂಥ ಪ್ರಾಸಪದಗಳನ್ನು ನೋಡೋಣ. ಹೇರಿಸಿದ, ಸಾಗಿಸಿದ, ಕೇಳಿಸಿತು, ಬಾಳಿಸಿತು, ಹಾಕಿದನು, ಸಾಕಿದನು, ನಡಿ, ಹಿಡಿ, ಹೊರೆಯನ್ನ, ಬೆನ್ನ, ನಿನಗೆ, ನಿಮ್ಮೊಳಗೆ, ಹಿಗ್ಗಿನಲಿ, ಸೊಕ್ಕಿನಲಿ, ಕೈಕಾಲು, ಕಂಗಾಲು. ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ 50ಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವೆಷ್ಟು ಮಾಡಬಲ್ಲಿರಿ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ. ಉದಾಹರಣೆಗೆ ದೊಡ್ಡ, ಮೊಗ್ಗು. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳನ್ನ ಉಪಯೋಗಿಸಿ 50ಕ್ಕಿಂತ ಹೆಚ್ಚು ಶಬ್ದಗಳನ್ನು ನಾವೇನು ಮಾಡ್ಬೋದು? ಬರಿಬೋದು. ನಾನು ಇಲ್ಲಿ ಕೆಲವೊಂದಿಷ್ಟು ಶಬ್ದಗಳನ್ನ ಬರೆದಿದ್ದೀನಿ, ಇದನ್ನು ನೋಡಿ ನೀವೇನು ಮಾಡಿ ಬರ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.